ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಸಪ್ತಮದಲ್ಲಿ ಇರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ಜೀವನ ಸಂಗಾತಿ ಬರುವಂಥ ಒಂದು ದಿಕ್ಕು ಯಾವ ಥರ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಂದರೆ ಸಪ್ತಮ ಸ್ಥಾನದಲ್ಲಿ ಇರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ನಿಮ್ಮ ಒಂದು ಗಂಡ ಅಥವಾ ಹೆಂಡತಿ ಬರುವಂಥ ಒಂದು ದಿಕ್ಕು ಯಾವ ಥರ ಇರ್ತದೆ ಅಂತ ಇದರಲ್ಲಿ ಕ್ಲಿಯರಾಗಿ ತಿಳ್ಕೊಬೋದು. ನಾವು ಹಿಂದಿನ ವಿಡಿಯೋದಲ್ಲಿ ಸಪ್ತಮದಲ್ಲಿರುವಂಥ ರಾಶಿಗಳ ಪ್ರಕಾರ ನಿಮ್ಮ ಸಂಗತಿ ಬರುವಂಥ ಬರುವಂಥ ದಿಕ್ಕನ್ನು ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಗ್ರಹಗಳು, ಇದರಲ್ಲಿ ಸಪ್ತಮದಲ್ಲಿರುವಂಥ ಗ್ರಹಗಳ ದಿಕ್ಕು ಸ್ವಲ್ಪ ನಿಖರವಾಗಿರ್ತದೆ, ತುಂಬ ನಿಖರವಾಗಿ ಪರಿಣಾಮ ಬೀರ್ತದೆ. ಯಾಕಂದರೆ ಸೆವೆಂತಲ್ಲಿರುವಂಥ ರಾಶಿಗಳು ಸ್ವಲ್ಪ ಕಮ್ಮಿ, ಬಟ್ ಸೆವೆಂತಲ್ಲಿರುವಂಥ ಒಂದು ಗ್ರಹಗಳಿದೆಯಲ್ಲ ಅದು ನಿಖರವಾಗಿ ನಿಖರವಾಗಿ ಈ ದಿಕ್ಕಲ್ಲಿ ಬರ್ತಾ ಬರ್ಬೋದು ಅಂತ ಇದರಲ್ಲಿ ಹೇಳಲಿಕ್ಕೆ ಪಾಸಿಬಲ್ ಇದೆ. ಸಪ್ತಮದಲ್ಲಿ ಇರುವಂಥ ಗ್ರಹಗಳಂತ ಹೇಳಿದ್ರೆ ಉದಾಹರಣೆಗೆ ನಿಮ್ಮದು ಇದು ರಾಶಿ ಅಂತ ತಿಳ್ಕೊಳ್ಳಿ, ಇದು ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನ ಆದರೆ ಇದು ಒಂದನೇ ಮನೆ ಆಗುತ್ತೆ, ಇದು ಲಗ್ನ ವೃಷಭ ಲಗ್ನ ಆಗುತ್ತೆ. ಇಲ್ಲಿ ಸೆವೆಂತ್ ಸೆವೆಂತ್ ಹೌಸ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲಿ ವೃಷಭ ಲಗ್ನಕ್ಕೆ ಇದು ಏಳನೇ ಮನೆ ಆಗುತ್ತೆ. ಇಲ್ಲಿ ಗ್ರಹಗಳು ಯಾವ ಗ್ರಹಗಳಿದ್ದಾವೆ ಆ ಗ್ರಹಗಳ ಪ್ರಕಾರ ದಿಕ್ಕನ್ನು ಹೇಳ್ಬೋದು. ಉದಾಹರಣೆಗೆ ಲಗ್ನದಿಂದ ಏನಾದರೂ ರವಿ ಇದ್ದರೆ, ಸಪ್ತಮದಲ್ಲಿ ಏನಾದರೂ ರವಿ ಇದ್ದರೆ ಅವರು ಪೂರ್ವ ದಿಕ್ಕಿಂದ ಬರ್ತಾರೆ, ನೂರಕ್ಕೆ ನೂರು ಪರ್ಸೆಂಟಾಗಿ ಪೂರ್ವ ದಿಕ್ಕಿಂದ ಬರ್ತಾರೆ. ಅದೇ ಸಪ್ತಮದಲ್ಲಿ ಏನಾದರೂ ಚಂದ್ರ ಇದ್ದರೆ ಅವರು ಆಗ್ನೇಯ ದಿಕ್ಕಿಂದ ಬರ್ತಾರೆ. ಆಗ್ನೇಯ ದಿಕ್ಕು ಅಂತ ಹೇಳಿದ್ರೆ ಪೂರ್ವ ದಿಕ್ಕು ಮತ್ತು ದಕ್ಷಿಣ ದಿಕ್ಕಿನ ಮಿಡ್ಲಲ್ಲಿ ಮಿಡ್ಲ್ ಕಾರ್ನರ್ ಇದೆಯಲ್ಲ ಅದು ಆಗ್ನೇಯ ದಿಕ್ಕು, ಆ ದಿಕ್ಕಿಂದ ಬರ್ತಾರೆ ಚಂದ್ರ ಇದ್ದರೆ. ನಂತರ ಏಳನೇ ಮನೇಲಿ ಏನಾದರೂ ಕುಜ ಇದ್ದರೆ, ಮಂಗಳ ಇದ್ದರೆ ದಕ್ಷಿಣ ದಿಕ್ಕಿಂದ ನೂರಕ್ಕೆ ನೂರು ಪರ್ಸೆಂಟ್ ದಕ್ಷಿಣ ದಿಕ್ಕಿಂದ ಬರ್ತಾರೆ. ನಂತರ ಏಳನೇ ಮನೇಲಿ ಏನಾದರೂ ಬುಧ ಗ್ರಹ ಇದ್ದರೆ ಅವರು ಈಶಾನ್ಯ ದಿಕ್ಕಿಂದ ಬರ್ತಾರೆ, ಈಶಾನ್ಯ ದಿಕ್ಕಿಂದ ಬರ್ತಾರೆ. ಈಶಾನ್ಯ ದಿಕ್ಕು ಅಂತ ಹೇಳಿದ್ರೆ ಈ ಪೂರ್ವ ದಿಕ್ಕು ಮತ್ತು ಉತ್ತರ ಉತ್ತರ ದಿಕ್ಕಿನ ಮಿಡ್ಲ್ ಸೈಡ್ ಇದೆಯಲ್ಲ ಕಾರ್ನರ್, ಅದು ಆ ಸೈಡಿಂದ ಬರ್ತಾರೆ ಬುಧ ಇದ್ದರೆ. ನೆಕ್ಸ್ಟ್ ಇಲ್ಲೇನಾದರೂ ಸಪ್ತಮದಲ್ಲಿ ಏಳನೇ ಮನೇಲಿ ಏನಾದರೂ ಗುರು ಇದ್ದರೆ, ಗುರುಗ್ರಹ ಇದ್ದರೆ ಅವರು ಉತ್ತರ ದಿಕ್ಕಿಂದ ಬರ್ತಾರೆ, ಉತ್ತರ ದಿಕ್ಕಿಂದ. ಆಮೇಲೆ ಸಪ್ತಮದಲ್ಲಿ ಏನಾದರೂ ಶುಕ್ರಗ್ರಹ ಇದ್ದರೆ ಪೂರ್ವ ದಿಕ್ಕಿಂದ ಬರ್ತಾರೆ ಅವರು, ಪೂರ್ವ ದಿಕ್ಕಿಂದ. ಆಮೇಲೆ ಸಪ್ತಮದಲ್ಲಿ ಏನಾದರೂ ರಾಹುಗ್ರಹ ಇದ್ದರೆ ಅವರು ನೈಋತ್ಯ ನೈಋತ್ಯ ದಿಕ್ಕಿಂದ ಬರ್ತಾರೆ. ನೈಋತ್ಯ ಅಂತ ಹೇಳಿದ್ರೆ ಇದು ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು ಮತ್ತು ಪಶ್ಚಿಮ ದಿಕ್ಕಿನ ಮಿಡ್ಲ್ ಕಾರ್ನರ್ ಇದೆಯಲ್ಲ ಅದು ದಕ್ಷಿಣ ದಿಕ್ಕು ಮತ್ತು ಇದು ಪಶ್ಚಿಮ ದಿಕ್ಕಿನ ಮಿಡ್ಲ್ ಕಾರ್ನರ್ ಇದೆಯಲ್ಲ ಅದು ನೈಋತ್ಯ ದಿಕ್ಕು, ನೈಋತ್ಯದಿಂದ ಬರ್ತಾರೆ. ಆಮೇಲೆ ಸಪ್ತಮದಲ್ಲಿ ಏನಾದರೂ ಕೇತು ಗ್ರಹ ಇದ್ದರೆ ಅವರು ವಾಯುವ್ಯ ವಾಯುವ್ಯ ದಿಕ್ಕಿಂದ ಬರ್ತಾರೆ. ವಾಯುವ್ಯ ದಿಕ್ಕು ಅಂತ ಹೇಳಿದ್ರೆ ಈ ಉತ್ತರ ದಿಕ್ಕು ಮತ್ತು ಪಶ್ಚಿಮ ದಿಕ್ಕಿನ ಕಾರ್ನರ್ ಮೂಲೆ ಇದೆಯಲ್ಲ ಅದು ಅಲ್ಲಿ ಆ ದಿಕ್ಕಿಂದ ಬರ್ತಾರೆ. ಇದು ಸಪ್ತಮದಲ್ಲಿರುವಂಥ ಗ್ರಹಗಳ ಪ್ರಕಾರ ನಿಮ್ಮ ಸಂಗಾತಿ ಬರುವಂಥ ದಿಕ್ಕು. ಬಟ್ ಇಲ್ಲಿ ನೀವು ಕೆಲವು ರೂಲ್ಸ್ ಇದೆ. ಇಲ್ಲಿ ಸಪ್ತಮದಲ್ಲಿ ಬರೀ ಗ್ರಹ ಇದ್ದರೆ ಸಾಕಾಗಲ್ಲ, ಅದು ಸ್ಟ್ರಾಂಗ್ ಇರಬೇಕು. ಉದಾಹರಣೆಗೆ ಇಲ್ಲಿ ಗುರು ಗುರು ಇದೆ ಅಂತ ತಿಳ್ಕೊಳ್ಳಿ. ಸಪ್ತಮದಲ್ಲಿ ಗುರು ತುಂಬ ಸ್ಟ್ರಾಂಗ್ ಇರಬೇಕು, ಆರರಿಂದ ಇಪ್ಪತ್ತ ನಾಲ್ಕು ಡಿಗ್ರಿ ಒಳಗಿರಬೇಕು, ತುಂಬ ಸ್ಟ್ರಾಂಗ್ ಇರಬೇಕು, ಈ ಡಿಗ್ರಿಯಲ್ಲಿ ಇರಬೇಕು. ಇದಕ್ಕಿಂತ ಕಮ್ಮಿ ಡಿಗ್ರಿ ಇದ್ದರೆ ವ್ಯತ್ಯಾಸ ಆಗ್ಬೋದು. ಮತ್ತು ಇದು ಅಲ್ಲದೆ ಇಲ್ಲಿಗೆ ಬರುವಂಥ ದೃಷ್ಟಿಗಳು ನೋಡಬೇಕು ನೀವು. ಈಗ ಉದಾಹರಣೆಗೆ ಇಲ್ಲಿ ಗುರು ಇದ್ದು ಇಲ್ಲೇನಾದರೂ ಕುಜ ಇರ್ತಾನೆ ಅಂತ ತಿಳ್ಕೊಳ್ಳಿ, ಇಲ್ಲಿ ಮಂಗಳ ಇರ್ತಾನೆ. ಮಂಗಳ ಆವಾಗ ಒಂದು ಎರಡು ಮೂರು ನಾಲ್ಕನೇ ದೃಷ್ಟಿ ಬೀಳ್ತಾನೆ ಇಲ್ಲಿಗೆ ಮಂಗಳ. ಆವಾಗ ಏನಾಗ್ತದೆ, ಇಲ್ಲಿ ಗುರು ಡಿಗ್ರಿ ಕಮ್ಮಿ ಇದ್ದು ಕುಜ ಡಿಗ್ರಿ ಜಾಸ್ತಿ ಇದ್ದರೆ, ಈ ಉದಾಹರಣೆಗೆ ಕುಜ ಇಲ್ಲಿ ಇಪ್ಪತ್ತು ಡಿಗ್ರಿ ಅಂತ ತಿಳ್ಕೊಳ್ಳಿ, ಇಪ್ಪತ್ತು ಡಿಗ್ರಿ ಅಂದರೆ ತುಂಬ ಸ್ಟ್ರಾಂಗು. ಇಲ್ಲಿ ಗುರು ಮೂರು ಡಿಗ್ರಿ ಅಂತ ತಿಳ್ಕೊಳ್ಳಿ. ಆವಾಗ ಇಲ್ಲಿ ಗುರು ವೀಕ್ ಆಗ್ತಾನೆ, ಕುಜ ಸ್ಟ್ರಾಂಗ್ ಆಗ್ತಾನೆ. ಈ ಕುಜನ ದೃಷ್ಟಿ ಇದ್ದರೂ ಕೂಡ ಆ ಕುಜ ಸ್ಟ್ರಾಂಗ್ ಆಗ್ತಾನೆ. ಆವಾಗ ನೀವು ಕುಜನ ದಿಕ್ಕು ತಿಳ್ಕೊಬೇಕು, ಕುಜನ ದಿಕ್ಕು ಇಲ್ಲಿ ದಕ್ಷಿಣ, ಈ ಥರ. ಇಲ್ಲಿ ಯಾವುದೇ ಗ್ರಹ ಇದ್ದರೂ ಕೂಡ ಸ್ಟ್ರಾಂಗ್ ಇರಬೇಕು, ತುಂಬ ಸ್ಟ್ರಾಂಗ್ ಇದ್ದರೆ ಮಾತ್ರ ಅದು ಫಲ ಬೀಳ್ತದೆ, ಇಲ್ಲಾಂದರೆ ಇಲ್ಲದು. ಈ ಸೊನ್ನೆ ಡಿಗ್ರಿಯಿಂದ ಆರು ಡಿಗ್ರಿ ಮತ್ತು ಇಪ್ಪ ಇಪ್ಪತ್ತಾರು ಡಿಗ್ರಿಯಿಂದ ಮೂರು ಡಿಗ್ರಿ ಇದ್ದರೆ ತುಂಬ ವೀಕ್ ಅದು, ಅದನ್ನು ಗಣನೆಗೆ ತೆಗೆದುಕೊಳ್ಳ ತೆಗೆದುಕೊಳ್ಳಿಕ್ಕಾಗಲ್ಲ. ತುಂಬ ಸ್ಟ್ರಾಂಗ್ ಇದ್ದು ಇಲ್ಲಿ ಸಪ್ತಮದಲ್ಲಿ ಗ್ರಹ ಇದ್ದರೆ ಮಾತ್ರ ಅದು. ನಿಮ್ಮದು ಲಗ್ನಕ್ಕೆ ತಕ್ಕಂತೆಯೇ ನೋಡಬೇಕು. ನಿಮ್ಮದು ಇಲ್ಲಿ ಮೇ ಇದು ಈ ಲಗ್ನ ಆದರೆ ಇಲ್ಲಿ ಗ್ರಹ ಇರಬೇಕು. ಉದಾಹರಣೆಗೆ ಮೇಷ ಲಗ್ನ ಆದರೆ ಇಲ್ಲಿ ಏಳನೇ ಮನೆಯಲ್ಲಿ ಗ್ರಹ ಇರಬೇಕು. ಇದು ನಿಮ್ಮ ಒಂದು ಜಾತಕದಲ್ಲಿ ಸಪ್ತಮದಲ್ಲಿರುವಂಥ ಏಳನೇ ಮನೆಯಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ನಿಮ್ಮ ಒಂದು ನೀವು ಮದುವೆ ಆಗುವ ಸಂಗಾತಿ ಬರುವಂಥ ಒಂದು ದಿಕ್ಕಿನ ಬಗ್ಗೆ ಸೂಚಿಸ್ತದೆ ಇದು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ಟಾಪಿಕಲ್ಲಿ ಬರೋಣ. ನಮಸ್ಕಾರ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಿದ್ರೆ ನಮ್ಮ WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ ನಾಲ್ಕು ಈ ನಂಬರ್ಗೆ WhatsApp ಮಾಡಿದರೆ ನಿಮಗೆ ಇನ್ಫಾರ್ಮೇಷನ್ ಸಿಗ್ತದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಮಸ್ಕಾರ.